33 ವರ್ಷಗಳ ನಂತರ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವಕಾಶ ಸಿಕ್ಕಿರುವಂಥದ್ದು ಬಿಲ್ಲವ ಸಮಾಜಕ್ಕೆ. ಆದರೆ ಕೋಟಾ ಶ್ರೀನಿವಾಸ ಪೂಜಾರಿ ಕೊಡೋ ಮುಖಾಂತರ ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಟ್ರ, ಅನ್ಯಾಯ ಮಾಡಿದ್ರ ಪತ್ರಕರ್ತರು ಸಹ ವಿಶ್ಲೇಷಣೆ ಮಾಡಿದ್ದೀರ ತಾವು. ಈ ಮೂವರನ್ನು ಗೆಲ್ಲಿಸುವಂತ ಪ್ರಯತ್ನ ನಾರಾಯಣ ಗುರು ವಿಚಾರ ವೇದಿಕೆಯಿಂದ ಮಾಡೋಣ. ನನ್ನ ಕಷ್ಟ ದಿನಗಳಲ್ಲಿ ಯಾರು ನಿಂತ್ಕೊಂಡಿದ್ರು ಅವರ ಮಾತಿಗೆ ಮಾತ್ರ ನಾನು ಗೌರವ ಕೊಡ್ತೇನೆ, ಬಿಟ್ಟರೆ ಬೇರೆ 100 ಆಪಾದನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಬರಲಿ, ಯಾವುದ್ರಲ್ಲೂ ಬರಲಿ, ಅದರ ಬಗ್ಗೆ ನನಗೆ ಯಾವುದೇ ಚಿಂತೆ ಇಲ್ಲ. ಬಹಳ ವರ್ಷಗಳ ನಂತರ ಕರ್ನಾಟಕ ರಾಜ್ಯದಲ್ಲಿ ಯಾವ ನಾರಾಯಣಗುರು ಸಮಾಜ ಅಂತ ಹೇಳ್ತೇವೆ, ಬಿಲ್ಲವ, ಈಡಿಗ, ನಾಮಧಾರಿ 26 ಪಂಗಡ ಇರುವಂತಹ ಸಮಾಜ ಇದೆ. ಅನೇಕ ವರ್ಷಗಳ ನಂತರ 3 ಸ್ಥಾನಗಳಲ್ಲಿ ಇವತ್ತು ಸಮಾಜಕ್ಕೆ ಅವಕಾಶ ಸಿಕ್ಕಿದೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಿಲ್ಲವ ಸಮಾಜದ ವ್ಯಕ್ತಿಗೆ ಅವಕಾಶ ಸಿಕ್ಕಿರುವುದು 33 ವರ್ಷಗಳ ನಂತರ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವಕಾಶ ಸಿಕ್ಕಿರುವಂಥದ್ದು ಬಿಲ್ಲವ ಸಮಾಜಕ್ಕೆ. 4 ಕ್ಷೇತ್ರ ಏನಿದೆ, ದಕ್ಷಿಣ ಕನ್ನಡ, ಉಡುಪಿ ಚಿಕ್ಕಮಗಳೂರು, ಕಾರವಾರ ಮತ್ತು ಶಿವಮೊಗ್ಗ. ಈ 4 ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜ ಸುಮಾರು 12 ಲಕ್ಷಕ್ಕಿಂತ ಅಧಿಕ ಮತದಾರರನ್ನು ಹೊಂದಿದೆ. ಸಮಾಜದ ಜನಸಂಖ್ಯೆ ಅಲ್ಲ, 12 ಲಕ್ಷಕ್ಕಿಂತ ಅಧಿಕ ಮತದಾರರನ್ನು ಹೊಂದಿದೆ. ಒಂದೇ ಸಮಾಜ ಆಗಿ 4 ಕ್ಷೇತ್ರದಲ್ಲಿ ಕೂಡ ನಮ್ಮದೇ ಸಮಾಜ ಬಹುಸಂಖ್ಯಾತ ಸಮಾಜ, ನಮ್ಮದೇ ಸಮಾಜ ಬಹುಸಂಖ್ಯಾತ ಸಮಾಜ. ಆದರೆ ಬೇರೆ ಬೇರೆ ಕಾರಣ ನೀವು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಬೇರೆ ಬೇರೆ ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಳೆದ 33 ವರ್ಷದಲ್ಲಿ ಈ 4 ಯಾವುದೇ ಒಂದೇ ಒಂದು ಕ್ಷೇತ್ರದಲ್ಲಿ ಸಮಾಜಕ್ಕೆ ಸ್ಪರ್ಧೆಗೆ ಅವಕಾಶ ಸಿಕ್ಕಿರಲಿಲ್ಲ. ಕಾಂಗ್ರೆಸ್ನಲ್ಲಿ ಕೂಡ ಜನಾರ್ದನ ಪೂಜಾರಿ ಅವರು 4ನೇ ಬಾರಿ ಸೋಲೋದ್ರೊಂದಿಗೆ ಇಲ್ಲಿ ಜನಾರ್ದನ ಇಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಅಂತ್ಯ ಆಯಿತು. ಕಳೆದ ಸರಿ ಮಿಥುನ್ ರೈ ಅವರಿಗೆ ಬಂಟ ಸಮಾಜ ವ್ಯಕ್ತಿಗೆ ಅವಕಾಶ ಸಿಕ್ಕಿತ್ತು. ಶಿವಮೊಗ್ಗ ಒಂದು ಕ್ಷೇತ್ರದಲ್ಲಿ Geetha Shivaraj Kumar ಅವರು ಕಳೆದ ಸರಿ ಅದು JDS ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಸಮಾಜಕ್ಕೆ ಅವಕಾಶಗಳು ಕಡಿಮೆ ಆಗಿತ್ತು. ಆದರೆ ಕಳೆದ 3 ವರ್ಷಗಳಲ್ಲಿ ಏನು SNGV ಸಂಘಟನೆ ಪ್ರಾರಂಭ ಆದ ನಂತರ ಏನು ಹೋರಾಟಗಳು ನಿರಂತರವಾಗಿ ನಡೆಯಿತು. ಶಿವಮೊಗ್ಗದಲ್ಲಿ ಈ ಕ್ಷೇತ್ರ ಸಿಗಂದೂರು ಕ್ಷೇತ್ರದ ಹೋರಾಟ ಅಲ್ಲಿಂದ ಪ್ರಾರಂಭ ಆಗಿ ಟ್ಯಾಬ್ಲೋದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರದ ಆ ಒಂದು ಹೋರಾಟ, ಪಠ್ಯಪುಸ್ತಕದ ಹೋರಾಟ, ಅದರ ಜೊತೆಯಲ್ಲಿ ಅಭಿವೃದ್ಧಿ ನಿಗಮಕ್ಕೋಸ್ಕರ ನಡೆದಂತಹ ಹೋರಾಟ, ಇದರ ಮೀಸಲಾತಿ ಇದು ಕಾಂತರಾಜ ಆಯೋಗದ ವರದಿ ಜಾರಿಗೋಸ್ಕರ ನಡೆದ ಹೋರಾಟ, ಬೇರೆ ಬೇರೆ ಹೋರಾಟಗಳಲ್ಲಿ ಇದ್ದಂತಹ ಒಂದು ಇಲ್ಲಿ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ ಹೆಸರಿರೋ ಹೋರಾಟ ಇರಬಹುದು, ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಬಂಗಾರಪ್ಪ ಹೆಸರು, ಈ ರೀತಿ ನಿರಂತರವಾಗಿ ಸಮಾಜ ಒಳಗಡೆ ಒಂದಷ್ಟು ಹೋರಾಟಗಳು ಮತ್ತು ಸಮಾಜದ ಸಂಘಟನೆ, ಶಿವಮೊಗ್ಗದ ಹಕ್ಕೊತ್ತಾಯ ಸಮಾವೇಶ, ಈ ಎಲ್ಲ ಹೋರಾಟದ ಪರಿಣಾಮವಾಗಿ ಇವತ್ತು ಸಮಾಜಕ್ಕೆ 3 ಸ್ಥಾನಗಳು, ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ಕಡೆ ಮತ್ತು ಕಾಂಗ್ರೆಸ್ ಪಕ್ಷದಿಂದ 2 ಕಡೆಯ ಅವಕಾಶ ಸಿಕ್ಕಿದೆ. ಸಮಾಜದ ಸಂಘಟನೆಯಾಗಿ ಸಮಾಜವನ್ನು ಗೆಲ್ಲಿಸಲಿಕ್ಕೆ ಪಕ್ಷವನ್ನು ಬಕ್ಕಕ್ಕಿಟ್ಟು ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿ ಆರ್ Padmaraj ರವರು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಹೋದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಶಿವಮೊಗ್ಗ ಕ್ಷೇತ್ರಕ್ಕೆ ಹೋದ್ರೆ Geetha Shivaraj Kumar. ಈ ಮೂರು ಅವಕಾಶ ಇವತ್ತು ಸಮಾಜಕ್ಕೆ ಸಿಕ್ಕಿದೆ. ಈ ಮೂವರನ್ನು ಗೆಲ್ಲಿಸುವಂತ ಪ್ರಯತ್ನ ನಾರಾಯಣ ಗುರು ವಿಚಾರ ವೇದಿಕೆಯಿಂದ ಮಾಡೋಣ. ಈ ಮೂರು ಅಭ್ಯರ್ಥಿಗಳು ಅಕಸ್ಮಾತ್ ಗೆಲ್ಲಿಕ್ಕೆ ಸಾಧ್ಯ ಆದ್ರೆ ಸಮಾಜಕ್ಕೆ ಮುಂದಿನ ದಿವಸದಲ್ಲಿ ಬಹಳ ದೊಡ್ಡ ಶಕ್ತಿ ಬರ್ತದೆ. ಉಳಿದ ಸಮಾಜಗಳ ಹಾಗೆ ನಮ್ಮ ಸಮಾಜವನ್ನು ಕೂಡ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆತ್ತಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಈ ಚುನಾವಣೆಯಲ್ಲಿ ರಾಜಕೀಯ ಪಕ್ಷವನ್ನು ಪಕ್ಕಕ್ಕಿಟ್ಟು ಯಾವ ನನ್ನ 37 ವರ್ಷದ ಹಿಂದುತ್ವದ ಹೋರಾಟದ ಜೀವನಕ್ಕೆ ಬೆಲೆ ಸಿಗದಿದ್ದಾಗ, ಅನ್ಯಾಯ ಆದಾಗ, ಹಿಂದುತ್ವದ ಪಕ್ಷದಲ್ಲಿಯೇ ನನ್ನನ್ನು ತಿರಸ್ಕಾರ ಅನ್ನುವ ರೀತಿಯಲ್ಲಿ ಮಾಡಿದಾಗ, ಆ ನಂತರದ ನನ್ನ ದಿನಗಳಲ್ಲಿ ನನಗೆ ಯಾವುದೇ ಸ್ಥಾನಮಾನ ರಾಜಕೀಯ ಪಕ್ಷದಲ್ಲಾಗದೆ ಎಲ್ಲಿಯೂ ನನಗೆ ಯಾವುದೇ ಸ್ಥಾನಮಾನ ಇಲ್ಲದ ಸಂದರ್ಭದಲ್ಲೂ ಕೂಡ, ನಾನೊಬ್ಬ ಶಾಸಕನೋ ಸಂಸದನೋ ಅಥವಾ ಜವಾಬ್ದಾರಿಯ ಹುದ್ದೆಯಲ್ಲಿ ಇಲ್ಲದಿದ್ದ ಸಂದರ್ಭದಲ್ಲಿ ಕೂಡ ಯಾರು ನನ್ನ ಜೊತೆ ನಿಂತ್ಕೊಂಡಿದ್ರು, ನನ್ನ ಕಷ್ಟ ದಿನಗಳಲ್ಲಿ ಯಾರು ನಿಂತ್ಕೊಂಡಿದ್ರು ಅವರ ಮಾತಿಗೆ ಮಾತ್ರ ನಾನು ಗೌರವ ಕೊಡ್ತೇನೆ. ಬಿಟ್ಟರೆ ಬೇರೆ 100 ಆಪಾದನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಬರಲಿ, ಯಾವುದ್ರಲ್ಲೂ ಬರಲಿ, ಅದರ ಬಗ್ಗೆ ನನಗೆ ಯಾವುದೇ ಚಿಂತೆ ಇಲ್ಲ. ನನ್ನ ಕಷ್ಟ ದಿನದಲ್ಲಿ ಯಾರು ನನ್ನ ಜೊತೆ ಇದ್ರು ಅವರ ಸತ್ಯಣ್ಣ ನೀವು ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿದ್ರೆ ನಾನು ಅವ್ರ ಜೊತೆ ಮಾತನಾಡ್ತೇನೆ. ಅವರ ಮಾತಿಗೆ ಉತ್ತರವನ್ನು ಕೊಡೋದು ಕೆಲಸ ಅಥವಾ ಅವರಿಗೆ ಸಮಾಧಾನ ಮಾಡೋ ಉತ್ತರ ಅಂತ ಹೇಳೋದಿಲ್ಲ, ಅವರಿಗೆ ಸಮಾಧಾನ ಮಾಡೋ ಕೆಲಸ ಮಾಡ್ತೇನೆ. ಬಿಟ್ಟರೆ ಬೇರೆ ಯಾವುದೇ ಯಾರದೇ ಹೇಳಿಕೆಗಳಿಗೆ ಯಾವುದಕ್ಕೂ ನಾನು ಬೆಲೆ ಕೊಡುವ ಅಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಅಂತ ಹೇಳಿ ಬೇಕಾದ್ರೆ ಹೇಳಬಹುದು, ಜಾತಿವಾದಿ ಅಂತ ಹೇಳಬೇಕಾದ್ರೆ ಹೇಳಬಹುದು, ಎಲ್ಲದಕ್ಕೂ ನಾನು ಅದನ್ನು ಎದುರುಕೊಳ್ಳಲಿಕ್ಕೆ ನಾನು ತಯಾರಾಗಿ ಇವತ್ತು ಈ ನಿರ್ಧಾರಕ್ಕೆ ಬಂದಿರೋದು ಅಂತ ಹೇಳಿ ಕೂಡ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ವಿಚಾರದಲ್ಲಿ ತಮ್ಗೇನಾದ್ರೂ ಮತ್ತೆ ಸ್ಪಷ್ಟನೆ ಯಾಕಾಯ್ತು ಅನ್ನೋದ್ರ ಬಗ್ಗೆ ಕೂಡ ತಮ್ಗೇನು ಬೇಕಿದ್ರೆ ನಾನು ಹೇಳ್ತೇನೆ, ಇಲ್ಲದಿದ್ರೆ ಅದ್ರ ಬಗ್ಗೆ ಬಹಳ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಒಕ್ಕಲಿಗ ಆಗ್ತಿದ್ರೆ ಅಥವಾ ಬಂಟ ಆಗ್ತಿದ್ರೆ ಬಹುಶಃ ಸತ್ಯಜಿತ್ಗೆ ಅವಕಾಶ ಆಗ್ತಿತ್ತು ಏನೋ, ಏನ್ ಮಾಡೋದು, ಸತ್ಯಜಿತ್ ಶೂದ್ರ ಸಮಾಜದಲ್ಲಿ ಹುಟ್ಟಿದ್ರು, ನಮಗೂ ಗೊತ್ತಿರಲಿಲ್ಲ ಶೂದ್ರ ಸಮಾಜ ಅಂದ್ರೆ ಬರೀ ಸೇವೆ ಮಾಡ್ತಾ ಇರಬೇಕು, ಅವರು ಕೈ ಹಿಡಿದು ಮೇಲೆತ್ತಿ ಜವಾಬ್ದಾರಿ ಕೊಟ್ಟರೆ ಮಾತ್ರ ತಗೊಳ್ಬೇಕು, ಇಲ್ಲದ್ರೆ ತಾನಾಗಿ ಜವಾಬ್ದಾರಿ ಕೇಳಲಿಕ್ಕೆ ದೊಡ್ಡ ಸ್ಥಾನ ಹುದ್ದೆ ಕೇಳಲಿಕ್ಕೆ ಹೋಗಬಾರ್ದು, ಶೂದ್ರ ಶೂದ್ರಾಗೆ ಇರಬೇಕು, ಈ ವ್ಯವಸ್ಥೆಯಲ್ಲಿ ಅಷ್ಟು ಮಾತ್ರ ಇರುವುದು ಅಂತ ಹೇಳಿಕೊಂಡು ನಂಗೂ ಗೊತ್ತಿರ್ಲಿಲ್ಲ. ನಾನು ಹುಟ್ಟಿದ ಮನೆ ಕೂಡ ಅದು ಯಾವುದೋ ರಾಜಕೀಯ ನಾಯಕನ ಮನೆ ಅಲ್ಲ, ನನ್ನ ಅಪ್ಪ ಅಮ್ಮ ರಾಜಕೀಯದಲ್ಲಿ ಜವಾಬ್ದಾರಿ ಇದ್ದವರಲ್ಲ, ಹುದ್ದೆಯಲ್ಲಿದ್ದವರು ಅಲ್ಲ, ಬಹಳ ದೊಡ್ಡ ಶ್ರೀಮಂತ ಮನೆತನವೂ ಅಲ್ಲ, ಬಡತನದಲ್ಲೇ ಹುಟ್ಟಿ ಬೆಳೆದವನು. SLC ತನಕ ಲ್ಯಾಂಪಲ್ಲಿ ಗ್ಯಾಸ್ ಲೈಟ್ ಅಲ್ಲಿ ನಾನು ಶಾಲೆಯನ್ನು ಕಲ್ತವನು, ವಿದ್ಯಾಭ್ಯಾಸ ಮಾಡಿದವನು ನಾನು. ಆದ್ರೆ ಅವತ್ತು ಹಿಂದುತ್ವ ಅಂತ ಹೇಳಿ ಸಂಘ ಅಂತ ಹೇಳಿಕೊಂಡು ನಿಂತಿದ್ದೆ. ಒಂದ್ ನಿಮಿಷ, ಜಿಲ್ಲೆಯೂ ಸರಿ ಇಲ್ಲ ಇದು. ಈ ಜಿಲ್ಲೆಯಲ್ಲಿ ಇವತ್ತು ಒಂದು ನಾಯಕರು ಹೇಳಿದ ಹಾಗೆ ಬಾಲ ಮುದುರ್ಕೊಂಡಿರುವವರಿಗೆ ಮಾತ್ರ ಬೆಲೆ ಇರುವಂಥದ್ದು, ಬಕೆಟ್ ಹಿಡಿದವರಿಗೆ ಮಾತ್ರ ಬೆಲೆ ಇರುವಂಥದ್ದು. ಈ ಎಲ್ಲ ಇದರಿಂದಾಗಿ ಬಹುಶಃ ಸತ್ಯ ಬೇಡ ಆದ ಜಾತಿಯು ಸತ್ಯನಿಗೆ ಅಡ್ಡ ಬಂತು. ಶೂದ್ರತನದ ಒಂದು ಏನಿಲ್ಲಿ ಇದೆ ಅದನ್ನು ದಾಟಿ ಹೋಗ್ಲಿಕ್ಕೆ ಆಗಲಿಲ್ಲ. ಅದರಿಂದಾಗಿ ಸತ್ಯನಿಗೆ ಅವಕಾಶ ತಪ್ಪಿದೆ ಅಂತ ನೇರವಾಗಿ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಸಿಕ್ಕಿದ್ದಕ್ಕೆ ನಮಗೆ ಖುಷಿ ಇದೆ. ಆದ್ರೆ ಸತ್ಯ ಅದೇ ಹೇಳಿದೆ ನಾನು, ಇಲ್ಲಿ ಪದ್ಮರಾಜರಿಗಾಗಲಿ ಅಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಸಿಕ್ಕಿರೋದು ನಮ್ಮ 3 ವರ್ಷಗಳ ಹೋರಾಟದ ಫಲ ಇದು. ಒಂದು ನಿಮಿಷ, ಒಂದು ನಿಮಿಷ ಬರ್ತೇನೆ ನಾನು. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಭಾರತೀಯ ಜನತಾ ಪಾರ್ಟಿ ಬಿಲ್ಲವ ಸಮಾಜ ವ್ಯಕ್ತಿ ಕೊಟ್ಟದ್ದಕ್ಕೆ ಖುಷಿ ಇದೆ, ಸಂತೋಷ ಇದೆ. ಆದ್ರೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಕೊಡೋ ಮುಖಾಂತರ ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಟ್ರ ಅನ್ಯಾಯ ಮಾಡಿದ್ರ ಪತ್ರಕರ್ತರು ತಾವು ವಿಶ್ಲೇಷಣೆ ಮಾಡಿದ್ದೀರ? ತಾವು ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಟ್ರ ಅಥವಾ ಬಿಲ್ಲವ ಸಮಾಜಕ್ಕೆ ಅನ್ಯಾಯ ಮಾಡಿದ್ರ ಬಿಜೆಪಿಯವರು ವಿಶ್ಲೇಷಣೆ ಮಾಡಿದ್ದೀರ ತಾವು? MLC ಆಗಿದ್ರು, MLC ನಾಳೆ ಯಾರು ಬೇಕಿದ್ರು ಮತ್ತೆ ಸಮಾಜ ಹೋರಾಟ ಮಾಡಿಕೊಂಡು ನಮ್ದು ಅಂತ ಹೇಳಿಕೊಂಡು ನಾವು ಕೇಳಬಹುದು. ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕನ ಹುದ್ದೆಯಲ್ಲಿ ಇದ್ರು. ಯಾವ ಹುದ್ದೆ ಅದು? ಮುಖ್ಯಮಂತ್ರಿಯ ನಂತರ ಬರುವಂತಹ ಪ್ರಮುಖ ಹುದ್ದೆಯಲ್ಲಿ ಒಂದದು. ವಿರೋಧ ಪಕ್ಷದಲ್ಲಿ ಮೊದಲನೇ ಹುದ್ದೆ ಸ್ಥಾನಮಾನ ದರ್ಜೆಯೇ ಅದು, ಹುದ್ದೆಯೇ ಅದು. ಇನ್ನು ಈ ಸಮಾಜಕ್ಕೆ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಯಾಕೆ ಬೇರೆಯವ್ರು ಇರ್ಲಿಲ್ವ ಅಲ್ಲಿ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.